ಜಪ ಒಂದೆಡೆಗೆ ಆರಂಭವಾಗಿದ್ರೆ ಮತ್ತೊಂದು ಕಡೆ India Pakistan high voltage match ಕೂಡ ಇವತ್ತು ನಡೀತಾ ಇರೋದ್ರಲ್ಲಿ ಕ್ರಿಕೆಟ್ನ ಒಂದು ಜಪ ಕೂಡ ಆರಂಭವಾಗಿರುವಂಥದ್ದು. ಹುಬ್ಬಳ್ಳಿಯಲ್ಲೂ ಕೂಡ ಸಾಕಷ್ಟು ಕ್ರಿಕೆಟ್ ಅಭಿಮಾನಿಗಳು ಭಾರತ ತಂಡಕ್ಕೆ ಶುಭಾಶಯವನ್ನ ಕೋರುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಇದೀಗ ನಾನು ಹುಬ್ಬಳ್ಳಿ ನಗರದ ಜಿಮ್ಖಾನ ಮೈದಾನದಲ್ಲಿದ್ದೇನೆ. ಇಲ್ಲಿ ಸಾಕಷ್ಟು ಕ್ರಿಕೆಟ್ ಪ್ರೇಮಿಗಳು, ಕ್ರಿಕೆಟ್ ಆಟಗಾರರು ಇರುವಂಥದ್ದು. ಬಹುತೇಕರೆಲ್ಲರೂ ಕೂಡ ಭಾರತ ತಂಡಕ್ಕೆ ಶುಭಾಶಯವನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ವರ್ಲ್ಡ್ ಕಪ್ನ ಅನೇಕ ಪಂದ್ಯಗಳಲ್ಲಿ ಪಾಕಿಸ್ತಾನವನ್ನ ಭಾರತ ಬಗ್ಗು ಬಡಿದು ವಿಜಯವನ್ನ ಸಾಧಿಸಿದೆ. ಇವತ್ತಿನ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿಯೂ ಕೂಡ ಭಾರತ ಗೆದ್ದೇ ಗೆಲ್ಲಬೇಕು, ಗೆದ್ದೇ ಗೆಲ್ತದೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸಾಕಷ್ಟು ಕ್ರಿಕೆಟ್ ಆಟಗಾರರಿದ್ದಾರೆ, ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕೂಡ ಭಾರತ ತಂಡಕ್ಕೆ ಶುಭಾಶಯವನ್ನ ಹೇಳ್ತಾ ಇದ್ದಾರೆ. ಭಾರತಕ್ಕೆ ಜಯವಾಗಲಿ ಅಂತಂದು ಹಾರೈಕೆಗಳನ್ನ ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಅನೇಕ ಅಲ್ಲಿ ಕ್ರಿಕೆಟ್ ಆಟಗಾರರಿದ್ದಾರೆ, ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಮಾತಾಡ್ಸೋಣ. ಇವತ್ತು ಮ್ಯಾಚ್ ಇದೆ ಅಮ್ಮ, ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಇವತ್ತು ಭಾಳ ಖುಷಿ ಆಕೈತೆ ಸರ್. ಇಂಡಿಯಾ ಪಾಕಿಸ್ತಾನ ಅಂದ್ರೆ ಫುಲ್ ರೋಚಕ ಪಂದ್ಯ ಸರ್ ಇದು. ಎಲ್ಲರೂ ಆಲ್ಮೋಸ್ಟ್ ಕುಂತು ನೋಡ್ತಿರ್ತಾರೆ ಸರ್, ಯಾವ ಕೆಲಸ ಇದ್ದರೂ ಕುಂತು ನೋಡ್ತಾರೆ. ಬಟ್ ಇವತ್ತಿನ ಪ್ರಕಾರ ನಮ್ಮ ಇಂಡಿಯಾ ಮಾತ್ರ ವಿನ್ ಆಕೈತೆ ಸರ್ ಪಾಕಿಸ್ತಾನ ಜೊತೆ.
ಆಗ್ತದ.
ಅದು ಹೋಪ್ ಭಾಳ ಐತೆ ಸರ್.
ಯಾರು ಚೆನ್ನಾಗಿ ಆಡ್ಬೇಕು ಅನ್ಸದ?
ಫಸ್ಟ್ ಓಪನರ್ಸ್ ಬಂದಿರ್ತಾರೆ ಇಶಾನ್ ಕಿಶಾನ್ ಸಿಂಗ್ ಅವರು ಮತ್ತು ಕುಲ್ದೀಪ್ ಯಾದವ್, ಆಮೇಲೆ ಆಲ್ಮೋಸ್ಟ್ ಅಭಿಷೇಕ್ ಶರ್ಮಾ ಅವರೆಲ್ಲರೂ ಓಪನರ್ಸ್ ಯಾರು ಇರ್ತಾರೆ ಸರ್, ಅವರೆಲ್ಲ ಟಾರ್ಗೆಟ್ ಜಾಸ್ತಿ ಹೊಡ್ಕೊಂಡು ಆಡ್ಬೇಕಂತ.
ಆಡ್ಬೇಕು,
ಹಾಂ ಸರ್, ಅವ್ರು ಆಡಿದ್ರೆ ಮತ್ತೆ ನೆಕ್ಸ್ಟ್ ಪ್ಲೇಯರ್ಸಿಗೆ ಅನುಕೂಲ ಆಗ್ತದೆ ಸರ್.
ಅನುಕೂಲ ಆಗ್ತದ.
ಹಾಂ ಸರ್.
ನಿಮ್ಮ ಯಾರ ಕ್ರಿಕೆಟ್ ಪ್ಲೇಯರ್ ಯಾರು ಒಳ್ಳೆ ಆಟಗಾರ ಯಾರು ನಿಮ್ಗೆ ಇಷ್ಟ ಆಟಗಾರ ಯಾರು?
ಅಭಿಷೇಕ್ ಶರ್ಮಾ.
ಹಾ
ಅವ್ರು ಈಗ ಇಂಡಿಯಾ ಭಾಳ ಚಲೋ ಆಡ ಅಂತೈತಿ. ಇಂಡಿಯಾ ಒಂದೇ ಟೀಮ್ ಆಗೈತಿ, 300 ರನ್ಸ್ ಆಗೈತಿ. ಈಗ ಹಿಸ್ಟ್ರಿ ಕ್ರಿಯೇಟ್ ಮಾಡ್ರೆ ಇನ್ನೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಲಿ ಅಂತ ಅನ್ಕೋತೀನಿ.
ಹಾ ಯಾವ ಥರ ಆಡ್ಬೇಕು ಇವತ್ತ?
ಇವತ್ತು ಹೊಡಿತಾರೆ, 250 ಅಂತೂ ಹೊಡಿತಾರೆ ಪಕ್ಕಾ ಅದಂತೂ.
ಹೊಡಿತಾರ. ಇನ್ನು ಸಾಕಷ್ಟು ಇಲ್ಲಿ ಅಭಿಮಾನಿಗಳು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ ಸರ್, ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ? ಯಾವ ಥರ ಆಡ್ಬೇಕು ಅನ್ಸುತ್ತೆ ಇಂಡಿಯಾ ಇವತ್ತು?
ಈ ಸಲ ಕಪ್ ನಮ್ಮದೇ ಡೆಫಿನೆಟ್ಲಿ. ಇಂಡಿಯಾ ಈ ಸಲ ಗೆದ್ದೇ ಗೆಲ್ತದೆ ಸರ್ ಮ್ಯಾಚ್. ಅವ್ರ ಮೇಲೆ ಏನು ದೊಡ್ಡ ತ್ರಾಸಿಲ್ಲ. ಮ್ಯಾಚ್ ಅವರು ಗೆದ್ದೇ ಗೆಲ್ತಾರೆ, ಇಂಡಿಯಾಗೆ ಗೆಲ್ತಾರೆ ಸರ್.
ಗೆಲ್ತದ ಸರಿ. ತಾವು ಕೂಡ ಇದನ್ನಲ್ಲಿ ಕ್ರಿಕೆಟ್ ಆಡ್ತೀರಿ, ನೋಡ್ತೀರಿ. ಇವತ್ತೇನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಇವತ್ತು ನಮ್ಮದಾಗ ಮ್ಯಾಚ್ ಗೆಲುವು. ಇವತ್ತು ನಮ್ಮ ಇಂಡಿಯಾದಲ್ಲಿ ಎಲ್ಲ ಕ್ರಿಕೆಟ್ ಪ್ಲೇಯರು ಹೌದು ಅನ್ನಂಗೆ ಆಡೋರು ಅದಾರ. ಇವತ್ತು ಎಲ್ಲರೂ ಚಲೋ ಆಡ್ತಾರೆ. ಆಮೇಲೆ ಇಂಡಿಯಾ ಇವತ್ತು 100% ಗೆದ್ದೈತಿ. 260-70 ರನ್ ಹೊಡೆದ ಹೊಡಿತಾರೆ ಇಂಡಿಯಾದವ್ರು ಇವತ್ತು. ಇವತ್ತು ಪಾಕಿಸ್ತಾನದವ್ರು ಸಣ್ಣ ಮುಖ ಮಾಡ್ಕೊಂಡು ಮನೆಗೆ ಹೋಗ್ತಾರಂತ ಹೇಳ್ತೇನೆ.
ಇವತ್ತು ಶಿವರಾತ್ರಿ ಕೂಡ ಅದ, ಶಿವರಾತ್ರಿ ದಿನನ ಇವತ್ತು ಮ್ಯಾಚ್ ಇರುವಂಥದ್ದು.
ಶಿವರಾತ್ರಿ ಇವತ್ತು ಅದ ದೊಡ್ಡ ಖುಷಿ ನಮ್ಗೆ. ಶಿವರಾತ್ರಿ ಅಂತ ಗೆಲುವು. ಇವತ್ತು ಶಿವರಾತ್ರಿ ಅಂದ್ರೆ ನಮ್ಗೊಂದು ಗೆಲುವು ಇದ್ದಂಗೆ, ಒಂದು ಶಿವನ ಆಶೀರ್ವಾದ ಇವತ್ತು. ಇವತ್ತು ನಮ್ಮ ಟೀಮ್ಗೂ ಶಿವನ ಆಶೀರ್ವಾದ ಸಿಗ್ತೈತಿ. ಇವತ್ತು 100% ಮ್ಯಾಚ್ ಗೆದ್ದೇ ಗೆದ್ದೈತಿ ನಾವು.
ಗೆದ್ದೇ ಗೆಲ್ತಾರೆ.
ಎಲ್ಲ ಗೆದ್ದೇ ಗೆದ್ದಿತೀವಿ. ಇವತ್ತೆಲ್ಲರೂ ನಮ್ಮ ಹುಡುಗರು ಚಲೋ ಆಡ್ತಾರೆ ಕ್ರಿಕೆಟ್ ಇವತ್ತು.
ಇದು ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಮತ್ತು ಕ್ರಿಕೆಟ್ ಆಟಗಾರರ ಮಾತುಗಳು. ಶಿವನ ಇವತ್ತು ಶಿವರಾತ್ರಿ, ಶಿವನ ಒಲಮೆ ಭಾರತ ತಂಡದ ಮೇಲೆ ಇರುತ್ತದೆ. ಹೀಗಾಗಿ ಭಾರತ ತಂಡ ಪಾಕಿಸ್ತಾನ ವಿರುದ್ಧ ಗೆದ್ದೇ ಗೆಲ್ತದೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇರೋದು. ಕ್ಯಾಮ್ರಾಮನ್.